ತಮಿಳುನಾಡಲ್ಲಿ ಬಿರುಗಾಳಿ ಎಬ್ಬಿಸಿದ ವಿಜಯ್ ಕಿಶೋರ್. ವಿಜಯ್ ನೇತೃತ್ವದ ತಮಿಳಗ ವೆಟ್ರಿ ಕಳಗಂಗೆ ಪ್ರಶಾಂತ್ ಬೆಂಬಲವನ್ನ ಸೂಚಿಸಿದ್ದಾರೆ. ಟಿವಿಕೆ ಪಕ್ಷದ ವಿಜಯ್ ಜೊತೆ ಚುನಾವಣಾ ಚಾಣಕ್ಯ ಪ್ರತ್ಯಕ್ಷ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ರಣತಂತ್ರ, ರಾಜಕೀಯ ಅಸ್ತಿತ್ವಕ್ಕೆ ಭದ್ರ ಬುನಾದಿ ಹಾಕಲು ತಂತ್ರಗಾರಿಕೆ. ಯುವ ಸಮುದಾಯವನ್ನ ಗುರಿಯಾಗಿಸಿಕೊಂಡಿರುವಂತಹ ವಿಜಯ್. ತಮಿಳುನಾಡಿನಲ್ಲಿ ಎಂಜಿಆರ್ ಅಂಡ್ ಜಯಲಲಿತಾರಿಂದ ಆಡಳಿತ, ಚಿತ್ರರಂಗದ ಹಿನ್ನೆಲೆ ಇರೋರು ಮತ್ತೆ ಅಧಿಕಾರಕ್ಕೆ ಬಂದಿಲ್ಲ. ಅದಾದ ಮೇಲೆ ಡಿಎಂಡಿಕೆ ಮೂಲಕ ಸಂಚಲನ ಸೃಷ್ಟಿಸಿದ ನಟ ವಿಜಯಕಾಂತ್ ಕಮಲ್ ಹಾಸನ್ ಪಾಲಿಟಿಕ್ಸ್ಗೆ ಎಂಟ್ರಿ ಕೊಟ್ಟು ಕೊಟ್ಟರೂ ಕೂಡ ಅವರಿಗೆ ಸಕ್ಸಸ್ ಸಿಕ್ಕಿಲ್ಲ. ರಾಜಕೀಯಕ್ಕೆ ಬರ್ತೇನೆ ಅಂತಲೇ ರಜನಿಕಾಂತ್ ಕೂಡ ಒಂದು ರೀತಿಯಾಗಿ ಎಂಟ್ರಿ ಕೊಟ್ಟಿಲ್ಲ. ಸದ್ಯ ಈಗ ಬಹಳ ಕುತೂಹಲ ಕಾರಣ ಆಗಿಬಿಟ್ಟಿದೆ. ಚುನಾವಣಾ ಚಾಣಕ್ಯ ಅಂತ ಕರೆಸ್ಕೊಳ್ಳುವಂತಹ ಪ್ರಶಾಂತ್ ಕಿಶೋರ್ ಪ್ರತ್ಯಕ್ಷ ಆಗಿಬಿಟ್ಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತಾರರ ತಮಿಳುನಾಡು ವಿಧಾನಸಭಾ ಚುನಾವಣೆಗೆ ಈಗ ರಾಜಕೀಯ ರಣತಂತ್ರವನ್ನ ಹೆಣೆಯಲಿಕ್ಕೆ ಸಿದ್ಧ ಆಗ್ತಿದ್ದಾರೆ. ವಿಜಯ್ ಅವರ ಹೊಸ ಪಕ್ಷ ಬಹಳ ಕುತೂಹಲ ಕಾರಣ ಆಗಿದೆ. ಒಂದೊಂದು ನಡೆ ಕೂಡ ಇನ್ನು ರಾಜಕೀಯ ಅಸ್ತಿತ್ವಕ್ಕೆ ಭದ್ರ ಬುನಾದಿ ಹಾಕೋದಕ್ಕೆ ಈಗಲಿಂದನೇ ಒಂದಿಷ್ಟು ತಂತ್ರಗಾರಿಕೆ ಆಗ್ತಿದೆ. ಈಗ ವಿಜಯ್ ಅವರು ಗುರಿಯಾಗಿಸ್ಕೊಂಡಿದ್ದಾರೆ ಯಾರನ್ನ? ಯುವ ಸಮುದಾಯವನ್ನ ಟಾರ್ಗೆಟ್ ಮಾಡಿದ್ದಾರೆ. ಯಾಕಂದ್ರೆ ತಮಿಳುನಾಡಿನಲ್ಲಿ ಸಿನಿಮಾ ಕ್ಷೇತ್ರದಿಂದ ರಾಜಕೀಯಕ್ಕೆ ಬಂದು ಯಶಸ್ವಿ ಆದವರು ಬಹಳ. ಎಂ ಜಿ ಆರ್ ಇರ್ಬೋದು, ಜಯಲಲಿತಾ ಅವರಿರ್ಬೋದು, ಅವರೆಲ್ಲ ಆದ್ಮೇಲೆ ಮತ್ತೆ ಚಿತ್ರರಂಗದ ಹಿನ್ನೆಲೆಯಿಂದ ಅಧಿಕಾರಕ್ಕೆ ಯಾರು ಬಂದಿಲ್ಲ. ಡಿ ಎಂ ಡಿ ಕೆ ಮೂಲಕ ಸಂಚಲನ ಸೃಷ್ಟಿಸಿದ್ರು ರಜನಿಕಾಂತ್ ಅವರು. ಸದ್ಯ ಈಗ ಹೊಸ ರಾಜಕೀಯ ಅಲೆಗೆ ಸಾಕ್ಷಿ ಆಗ್ತಿದೆ. ದ್ರಾವಿಡ ಪಾಲಿಟಿಕ್ಸ್ ಜೊತೆ ಯುವ ಸಮುದಾಯವನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಹೊಸ ಅಲೆಗೆ. ಚುನಾವಣಾ ತಂತ್ರಗಾರಿಕೆಗೆ ಪ್ರಶಾಂತ್ ಕುಮಾರ್ ಅವರು ಸಿಕ್ಕಾಪಟ್ಟೆ ಫೇಮಸ್, ಚಾಣಕ್ಯ ಅಂತ ಕರೆಸ್ಕೊಳ್ತಾರೆ. ಈಗ ವಿಜಯ್ ಅವರ ಹೊಸ ಪಕ್ಷದ ಜೊತೆ ಪ್ರಶಾಂತ್ ಕಿಶೋರ್ ಅವರು ಪ್ರತ್ಯಕ್ಷ ಆಗಿಬಿಟ್ಟಿದ್ದಾರೆ. ಹೀಗಾಗಿನೇ ತಮಿಳುನಾಡಿನ ರಾಜಕೀಯ ಪಡಸಾಲೆಯಲ್ಲಿ ಬಿಸಿ ಬಿಸಿ ಚರ್ಚೆ ಇದು. ನಿರಂತರವಾಗಿ ಕೇಂದ್ರ ಸರ್ಕಾರ ಮೋದಿ ವಿರುದ್ಧ ವಾಗ್ದಾಳಿಗಳನ್ನ ಮಾಡ್ತಾ ಇದ್ರು. ಡಿಎಂಕೆ ಭ್ರಷ್ಟಾಚಾರವನ್ನ ಪ್ರಸ್ತಾಪ ಮಾಡ್ತಲೇ ದ್ರಾವಿಡ ಅಸ್ಮಿತೆಯ ಜಪ. ಇನ್ನು ತಮಿಳರ ಎಮೋಷನಲ್ ಅನ್ನ ಅರ್ಥ ಮಾಡ್ಕೊಳ್ತಾರಾ ಇವರು ಪ್ರಶಾಂತ್ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಇನ್ನು ಬಿಜೆಪಿಯ ಹಿಂದುತ್ವ ಪಾಲಿಟಿಕ್ಸ್ ಇನ್ನೂ ಕೂಡ ಅದಕ್ಕೆ ಯಶಸ್ಸು ಸಿಕ್ಕಿಲ್ಲ. ಸಾಕಷ್ಟು ಪ್ರಯತ್ನ ಮಾಡ್ತಿದ್ದಾರೆ. ಅಮಿತ್ ಶಾ ತಂತ್ರಗಾರಿಕೆ, ಅಣ್ಣಾಮಲೈಯವರ ಪಾದಯಾತ್ರೆ ಎಲ್ಲವೂ ಕೂಡ ವಿಫಲ ಆಗಿದೆ ತಮಿಳುನಾಡಲ್ಲಿ. ಹೀಗಾಗಿಯೇ ಭ್ರಷ್ಟಾಚಾರ ಮತ್ತು ದ್ರಾವಿಡ ಅಸ್ಮಿತೆಯ ಹಿಂದೆ ಬಿದ್ದಿದ್ದಾರೆ ವಿಜಯ್ ಅವರ ಹೊಸ ಪಕ್ಷ. ಹೊಸ ರಾಜಕೀಯ ಅಲೆಗೆ ಈಗ ಸಾಕ್ಷಿ ಆಗುತ್ತಾ ಅನ್ನುವಂಥ ಪ್ರಶ್ನೆ ಮೂಡುತ್ತಾ ಇದೆ. ಯಾಕಂದ್ರೆ ಬಹಳ ತಂತ್ರಗಾರಿಕೆಯನ್ನ ಮಾಡಿದಂಥವ್ರು ಪ್ರಶಾಂತ್ ಹಾಗೂ ಕೂಡ ಈಗ ಬಿಸಿ ಬಿಸಿ ಚರ್ಚೆ ರಾಜಕೀಯ ವಲಯದಲ್ಲಿ ತಮಿಳುನಾಡಲ್ಲಿ ಕೇಳಿ ಬರ್ತಾ ಇದೆ.